Zee ಕನ್ನಡದ ಇನ್ನೊಂದು ಏನು ಇನ್ನೊಂದು ಚಿಗುರು Zee Power ಪ್ರಾರಂಭ ಮಾಡ್ತಾ ಇದ್ದೀವಿ ಇದೆ ಇಪ್ಪತ್ತೈದನೇ ತಾರೀಕಿನಿಂದ. ಕರ್ನಾಟಕದಲ್ಲಿ ಇವತ್ತಿಗೂ ಕೂಡ ಒಂದು ಮನರಂಜನೆ, ಎಂಟರ್ಟೈನ್ಮೆಂಟ್ ಅಂತ ಬಂದ ತಕ್ಷಣ ಟಾಪ್ ಆಫ್ the mind ಮೊದಲು ಬರೋ ಹೆಸರು ಅಪ್ಪು ಅವ್ರದ್ದು. ಹೀಗಾಗಿ ಆಮೇಲೆ ಅವ್ರಿಗೆ ಆ ಪವರ್ ಅಂದ ತಕ್ಷಣನೇ ಒಂದು ಒಂದು ನಮ್ಮಲ್ಲಿ ಒಂದು ಒಂದೇನೋ ಒಂದು ಶಕ್ತಿ ಅಥವಾ ಒಂದು ಮಿಂಚು, ಒಂದು ಸಂಚಾರ ಆಗುತ್ತೆ. ಹೀಗಾಗಿ ಈ ವಾಹಿನಿಗೆ ಅದೇ ಹೆಸರು ಸೂಕ್ತ ಅನ್ನುವಂಥ ಅಭಿಪ್ರಾಯ ಬಂದಿದ್ರಿಂದ ನಾವು ಆ ಹೆಸರನ್ನ ಇಟ್ಕೊಂಡಿದ್ದೀವಿ.
ಹೊಸದಾಗಿ ಒಂದು ಚಾನೆಲ್ ಬರ್ತಿದೆ, ಏನೋ ಒಂದು ಬಂದ್ಬಿಡತ್ತೆ ಅಥವಾ ಏನೋ ಒಂದು ಆಗ್ಬಿಡತ್ತೆ, ಆ ಥರದ್ದು ಏನೂ ಆಗಿಲ್ಲ.
ನಾನು ಝೀ ಅವ್ರಿಗೆ ಹೇಳಿದ್ದೆ, ನನಗೆ ಇಟ್ಕೊಂಡು ಏನಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಿ, ನಾನು ರೆಡಿ ಇದ್ದೀನಿ ಅಂತ. ಅದರ ಒಂದು ಪ್ರತಿಫಲನೇ ಇದು.
ಅವರು ವೀಕ್ಷಕರ ಗಮನ ಆಚೆ ಈಚೆ ಹೋಗದೆ ಇರೋ ಥರ, ಯಾಕಂದ್ರೆ ಅವ್ರ ಕೈಲಿ ರಿಮೋಟ್ ಇರುತ್ತೆ. ಇವತ್ತಂತೂ ನಮಗೆ ಗೊತ್ತು, ಮಲ್ಟಿಪಲ್ ಅಂದ್ರೆ ತುಂಬಾ ಚಾನಲ್ಗಳಿರುತ್ತೆ. ಆಮೇಲೆ ಇವತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ವೀಕ್ಷಕರಿಗೆ ದೊಡ್ಡ ಚಾಲೆಂಜ್ ಅಂದ್ರೆ ಮೊಬೈಲ್. ಇವತ್ತೆಲ್ಲ ಅಂದ್ರೆ ಹಿರಿಯ ವೀಕ್ಷಕರು ಕೂಡ, ನಮ್ಮ ಅಮ್ಮಂದ್ರು, ನಮ್ಮ ಅಜ್ಜಿಯಂದ್ರ ಕೈಲಿ ಕೂಡ ಸ್ಮಾರ್ಟ್ ಫೋನ್ ಇರುತ್ತೆ. ಪುಟ್ಟಕ್ಕನ ಮಕ್ಕಳು ಇದನ್ನೆಲ್ಲ ಬರೆದಿರುವಂತ ಸತ್ಯಕ್ಕೆ ಅವರು ಈಗಲೂ ಕೂಡ ಮೂರ್ನಾಲ್ಕು ಧಾರಾವಾಹಿ ನನ್ನ ಮಗ ಬರಿತಾ ಇದ್ದಾರೆ. ನಮ್ಮ ರಾಕೇಶ್ ಅವರು, ರಾಕೇಶ್ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ, ಹಳೆ ಬೇವರ್ಸಿ ಅಂದ್ರೆ ಗೊತ್ತಾಗುತ್ತೆ. ಅವರು ಅದ್ಭುತವಾದಂತಹ ಬರಹಗಾರ. ಅವರು ನಮಗೆ ಅಣ್ಣಯ್ಯ ಅಣ್ಣಯ್ಯ ಆಮೇಲೆ ಭೂಮಿಗೆ ಬಂದ ಭಗವಂತ ಬರೆದ್ರು. ಜೊತೆಗೆ ಈಗ ಶ್ರಾವಣಿ ಸುಬ್ರಹ್ಮಣ್ಯ ಅನ್ನುವಂಥ ಧಾರಾವಾಹಿ ಬರೀತಿದ್ದಾರೆ. ಸಾಕಷ್ಟು ಹೊಸ ಧಾರಾವಾಹಿಗಳಿಗೂ ಬರೀತಾ ಇದ್ದಾರೆ.
ಅಲ್ಲಿ ವರ್ಕ್ ಮಾಡೋವಾಗ as in Zee Kannada and ನಾವು ಒಂದು ಹುಚ್ಚತನ ಇದೆ. ಆ್ಯಂಡ್ ಆ ಹುಚ್ಚತನನ ನಮ್ಮ ತಲೆಯಲ್ಲೂ ತುಂಬಿಟ್ಟಿದ್ದಾರೆ. ಎವ್ರಿ ಡೇ is like ಏನೋ ಒಂದು ಚೆನ್ನಾಗಿ ಮಾಡಬೇಕು, ಇನ್ನೊಂದು ಚೆನ್ನಾಗಿ ಮಾಡಬೇಕು, ಎವ್ರಿ ಸ್ಟೆಪ್ ನಮ್ಮ ಮೈಲ್ ಸ್ಟೋನ್ಸ್ನೇ ನಾವು ಬೀಟ್ ಮಾಡಬೇಕು ಅಂತ ನಮ್ಮ ತಲೆಯಲ್ಲೂ ತುಂಬಿದ್ದಾರೆ. ನಮಗೂ ಅದೇ ಮಾಡಬೇಕು ಅಂತ ಯಾವಾಗಲೂ.
ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಮಾಧ್ಯಮದ ಮಿತ್ರರನ್ನ ಇಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನಾನು ಕೂಡ ನನ್ನ ಏನು ಮಾಧ್ಯಮದ ಪ್ರಯಾಣ ಪ್ರಯಾಣ ಶುರು ಮಾಡಿದ್ದು ವಿಜಯ ಕರ್ನಾಟಕದೊಂದಿಗೆ ಇಪ್ಪತ್ತೈದು ವರ್ಷದ ಹಿಂದೆ. ಇವತ್ತು ಪ್ರಿಂಟ್ ಮೀಡಿಯಾದವರು, ಟಿ ವಿ ಮೀಡಿಯಾದವರು, ಆಮೇಲೆ ಇತ್ತೀಚೆಗೆ ತುಂಬ ನಮ್ಮ ಸಮಾಜದಲ್ಲಿ ದೊಡ್ಡ ಪಾತ್ರನ ನಿರ್ವಹಿಸ್ತಾ ಇರುವಂಥ ಡಿಜಿಟಲ್ ಮಾಧ್ಯಮದವರು ಕೂಡ ಎಲ್ಲರೂ ಇದ್ದೀರಾ. ಎಲ್ರಿಗೂ ಸ್ವಾಗತ. Zee ಕನ್ನಡದ ಈ ಒಂದು ಬೆಳವಣಿಗೆಯಲ್ಲಿ ಈ ಕಳೆದ ಏಳೆಂಟು ವರ್ಷದಲ್ಲಿ ಹೇಗೆ ನಾವು ಕರ್ನಾಟಕದಲ್ಲಿ ನಂಬರ್ ಒನ್ ಆಗೋದಲ್ಲದೆ ಇಡೀ ದೇಶನೇ ಏನೋ ಒಂದು ಹೊಸ ಆವಿಷ್ಕಾರ, ಹೊಸ ವಿಷಯ ಅಂತ ಬಂದಾಗ Zee ಕನ್ನಡದ ಕಡೆ ಇವತ್ತು ತಿರುಗಿ ನೋಡುತ್ತೆ. ಆ ಒಂದು ಬೆಳವಣಿಗೆಗೆ ನಮ್ಮ ತಂಡದ ಎಲ್ಲ ಪ್ರಯತ್ನಗಳ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಮತ್ತು ನೀವೆಲ್ಲರೂ ಕೊಟ್ಟಿರುವಂತಹ ಪ್ರೋತ್ಸಾಹ ತುಂಬ ದೊಡ್ಡದು. ಅದಕ್ಕಾಗಿ ನಾವು ಖಂಡಿತವಾಗ್ಲೂ ನಿಮಗೆ ಆಭಾರಿಯಾಗಿರ್ತೇವೆ. ಈಗಾಗಲೇ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ Zee ಕನ್ನಡ ಅಂದರೆ ವೈವಿಧ್ಯಮಯ ಕಾರ್ಯಕ್ರಮಗಳಿಗೆ ಹೆಸರುವಾಸಿಯಾಗಿದೆ. ಅಲ್ಲಿ ಬರುವಂತಹ ಇವೆಂಟ್ಗಳಿರ್ಬೋದು, ನಾನ್ ಫಿಕ್ಷನ್ ಶೋಗಳಿರ್ಬೋದು, ಜೊತೆಗೆ ಫಿಕ್ಷನ್. ನಿಮಗೆ ಯಾವುದೇ ಒಂದು ವಾಹಿನಿಯ ಒಂದು ಬೆನ್ನೆಲುಬು, ಅದರ ಸ್ಟ್ರೆಂತ್ ಅಂದರೆ ಫಿಕ್ಷನ್ ಅಂತ ಹೇಳ್ತೀವಿ. ಈಗ ನಾವು ಹಬ್ಬದ ಊಟ ಅವಾಗವಾಗ ಮಾಡ್ತೀವಿ, ಏನೋ ಸ್ಪೆಷಲ್ ಊಟ ವೀಕೆಂಡ್ ಮಾಡ್ತೀವಿ. ಆದರೆ ಪ್ರತಿನಿತ್ಯ ನಮ್ಮ ಹೊಟ್ಟೆ ತುಂಬೋದು ಅನ್ನ, ಸಾರು, ಮೊಸರು, ಪಲ್ಯ, ಗಂಜಿ. ಸೊ ಆ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅದರ ಜವಾಬ್ದಾರಿಯನ್ನ ನನಗೆ ಈ ವಾಹಿನಿ ವಹಿಸಿದೆ.
ನಮಗೆ ಸಾಧಾರಣವಾಗಿ ಆ, ನಾವು ಅಂದ್ರೆ ಆ, ಯಾವುದೇ ಹೊಸ ಧಾರಾವಾಹಿಯನ್ನ ಮಾಡಬೇಕಿದ್ರು ಕೂಡ ಆ, ಕಥೆ ಮಾಡೋದು ಆ, ಸವಾಲಿನ ಕೆಲಸ ಅಲ್ಲ. ಆದರೆ ಅದು ವೀಕ್ಷಕರಿಗೆ ಎಷ್ಟು ಮಟ್ಟಕ್ಕೆ ಇಷ್ಟ ಆಗುತ್ತೆ ಮತ್ತು ಆ ಕಥೆಯನ್ನು ಅವ್ರು ಯಾವ ಥರ ನೋಡೋಕೆ ಇಷ್ಟಪಡ್ತಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಆ ಕಥೆಯನ್ನು ಮಾಡೋದೇ ನಮ್ಮ ವೈಶಿಷ್ಟ್ಯ ಮತ್ತು ನಮ್ಮ ಸಾಮರ್ಥ್ಯ ಅದು. ಆ, ನಮ್ಮ ಝೀ ಕನ್ನಡದ ಝೀ ಕುಟುಂಬದ ಒಂದು ದೊಡ್ಡ ಶಕ್ತಿ ಅಂದ್ರೆ ನಮ್ಮ ಮಾರ್ಕೆಟಿಂಗ್ ಮತ್ತೆ ರಿಸರ್ಚ್ ಟೀಮ್. ನಾವು ಯಾವುದೇ ಹೊಸ ಕಾರ್ಯಕ್ರಮ ಮಾಡಬೇಕಿದ್ರು ಅದನ್ನ ನಮಗಿಂತ ಮುಂದಾಗಿ ವೀಕ್ಷಕರಿಗೆ ಹೋಗಿ ತಲುಪಿಸಿ, ಅಂದ್ರೆ ಅವ್ರ ಜೊತೆ ಆ, ಒಂದು ಸಂಪರ್ಕ ಮಾಡಿ, ಅವ್ರನ್ನ ಒಂದು ಸಂದರ್ಶನ ಮಾಡಿ, ಈ ತರ ಒಂದು ಕಥೆ ಇದನ್ನ ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಏನು ಅನ್ನುವಂಥ ಮಾಹಿತಿಯನ್ನು ನಮಗೆ ಕೊಡ್ತಾರೆ. ಸೊ ಅದನ್ನ ಇಟ್ಕೊಂಡು ನಾವು ಅದಕ್ಕೆ ತಕ್ಕ ಹಾಗೆ ಆ, ಏನೋ ಹೇಳ್ತಾರೆ ಅಂದ್ರೆ ಪ್ರಪಂಚದಲ್ಲಿ ಇರೋದೇ ಒಂದು ಎಪ್ಪತ್ತೈದು ಕತೆ, ಆ, ಕಥೆಗಿಂತ ಕತೆ ಹೇಳುವ ರೀತಿ ಮುಖ್ಯ ಅಂತ. ಸೊ ಆ ಕಥೆಯನ್ನ ನಾವು ಆ, ನಮ್ಮ ಕನ್ನಡದ, ಕರ್ನಾಟಕದ ನಮ್ಮ ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಮೌಲ್ಯಗಳು ಅಥವಾ ಅಂದ್ರೆ ಪೈನ್ ಪಾಯಿಂಟ್ ಅಂತ ಏನ್ ಹೇಳ್ತೀವಿ ಅದನ್ನ ಇಟ್ಕೊಂಡು ಅದನ್ನ ಇವಾಗಿನ ಇವತ್ತಿನ ವೀಕ್ಷಕರಿಗೆ ಹೆಂಗೆ ಅದನ್ನ ಜೋಡಿಸೋದು, ಕನೆಕ್ಟ್ ಮಾಡೋದು ಅನ್ನುವಲ್ಲಿಯೇ ನಮ್ಮ ಪ್ರಯತ್ನ ಇರೋದು. ಸೊ ಹೀಗಾಗಿ Zee ಕನ್ನಡ ಕಳೆದ ಏಳೆಂಟು ವರ್ಷದಲ್ಲಿ ನಾವು ಮಾಡಿರುವಂತಹ ಎಲ್ಲ ಧಾರಾವಾಹಿಗಳು ಕೂಡ ಇವತ್ತು ಮನೆ ಮನವನ್ನ ಮುಟ್ಟಿದೆ. ಎಲ್ಲ ಧಾರಾವಾಹಿಗಳು ಕೂಡ ಒಂದೊಂದನ್ನು ಆ, ಪ್ರತಿಯೊಂದು ಧಾರಾವಾಹಿಯು ಕೂಡ ಅದರದೇ ಅದರದೇ ಆದಂತಹ ಯಶಸ್ಸನ್ನ ಪಡ್ಕೊಂಡಿದೆ. ಮತ್ತು ಈ ಎಲ್ಲ ಧಾರಾವಾಹಿಗಳು ಸೇರಿ ಇವತ್ತು Zee ಕನ್ನಡ ಒಂದು ಆ, ಇಂಥ ಒಂದು ಆ, ಉತ್ತಮವಾದಂತಹ ಸ್ಥಿತಿಯನ್ನ ತಲುಪಿದೆ. ಇನ್ನೊಂದು ಖುಷಿ ವಿಷಯ ಹೇಳಬೇಕು ಅಂತಂದ್ರೆ, ಒಂದು ಏಳೆಂಟು ವರ್ಷಗಳ ಹಿಂದೆ ನಮ್ಮ ಈ ಒಂದು ಪ್ರಯಾಣ ಏನ್ ಶುರುವಾಯಿತು, ಆಗ ನಾವು ಖಂಡಿತವಾಗ್ಲೂ ಕೂಡ ಅಂದ್ರೆ ನಮ್ಮಲ್ಲಿರುವ ತಂಡ ಇರ್ಬೋದು, ನಮ್ಗಾಗ ನಾವೆಲ್ಲರೂ ಹೊಸಬರಿದ್ವಿ, ನಾವು ಬೇರೆ ಬೇರೆ ಭಾಷೆಗಳ ಕಡೆ ನೋಡ್ತಾ ಇದ್ವಿ ಕತೆಗಳಿಗೆ, ಹಿಂದಿ ಇರ್ಬೋದು, ಮರಾಠಿ, ತೆಲುಗು, ತಮಿಳು, ಹೀಗೆ. ಈ ಪ್ರಯಾಣದಲ್ಲಿ ಇವತ್ತು ನಾವು ಹೆಂಗಿದೀವಿ ಅಂದ್ರೆ ನಮ್ಮ ದೇಶದ ಬೇರೆ ಬೇರೆ ಭಾಷೆಯ ವಾಹಿನಿಗಳು ನಮ್ಮ ಕನ್ನಡದ ಧಾರಾವಾಹಿಗಳನ್ನ ಅಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನಮ್ಮ ತಂಡದ ಶಕ್ತಿ. ಇದು ಆ, ನಮ್ಮ ಎಲ್ಲ ನಿರ್ಮಾಪಕರು, ನಿರ್ದೇಶಕರು, ಆರೂರ್ ಜಗದೀಶ್ ಅವರು ಇರ್ಬೋದು, ಆ, ದಿಲೀಪ್ ರಾಜ್, ವಿದ್ಯಾ ರಾಜ್ ಅವರು ಇರ್ಬೋದು, ಆ, ನಮ್ಮ ಸುಬ್ಬು ಅವರು ಇರ್ಬೋದು, ಆ, ಸುಬ್ರಹ್ಮಣ್ಯ ಅವರು, ಮಹೇಶ್ ರಾವ್ ಅವರು ಇರ್ಬೋದು, ಆ, ಸುಪ್ರೀತಾ ಮತ್ತೆ ಪ್ರಮೋದ್ ಶೆಟ್ಟಿ ಅವರು ಇರ್ಬೋದು. ಆ, ಅಂದ್ರೆ ನಮ್ಮ ಎಲ್ಲ ನಿರ್ಮಾಪಕರು, ನಿರ್ದೇಶಕರ ಪಾತ್ರ ಇದರಲ್ಲಿ ತುಂಬಾ ದೊಡ್ಡದಿದೆ. ಆ, ಶ್ರುತಿ ನಾಯ್ಡು ಮತ್ತೆ ರಮೇಶ್ ಇಂದ್ರ ಅವರು, ಆ, ಕಾರ್ತಿಕ್ ಪರಾಡ್ಕರ್ ಅವರು, ಅಂದ್ರೆ ಅವರು ಕೂಡ ಅಂದ್ರೆ ಮ್, ನಿರ್ಮಾಪಕರಾಗಿ ಹೊರಗಿನಿಂದ ಧಾರಾವಾಹಿಯನ್ನ ನಮ್ಗೆ ನಿರ್ಮಾಣ ಮಾಡೋದನ್ನು ಕೂಡ ನಾವೆಲ್ಲರೂ ಕೂತ್ಕೊಂಡು ಆ ಆ ಕಂಟೆಂಟ್ ಬಗ್ಗೆ ಡಿಸ್ಕಸ್ ಮಾಡೋದು, ಅದಕ್ಕೆ ಅದಕ್ಕೋಸ್ಕರ ಅದ್ರ ಮೇಲೆ ಜಗಳ ಆಡೋದು, ಕಿತ್ತಾಡೋದು. ಆಮೇಲೆ ಇನ್ನೊಂದು ನಮ್ಮ ತಂಡದ ರೈಟರ್ಸ್ ಅಂದ್ರೆ ಆ, ಒಂದ್ ಮಾತು ಹೇಳ್ತಾರೆ, ಅಂದ್ರೆ ಸಿನಿಮಾ ಅನ್ನೋದು ಸಂಪೂರ್ಣವಾಗಿ ಅದು ನಿರ್ದೇಶಕನ ಮಾಧ್ಯಮ. ಅಂದ್ರೆ ಅವನೊಂದು ಸಿನಿಮಾ ಪೂರ್ತಿ ಶೂಟಿಂಗ್ ಆದ್ಮೇಲೆ ನಿರ್ದೇಶಕನಿಗೆ ಅದು ಸರಿ ಇಲ್ಲ ಅಂತ ಅನ್ಸಿದ್ರೆ ಅವ್ನು ಬೇಕಾದ್ರೆ ಅದನ್ನ ರೀಶೂಟ್ ಮಾಡ್ಬೋದು. ಆಮೇಲೆ ಎಂಥ ಒಬ್ಬ ಹೊಸ ನಟನನ್ನು ಕೂಡ ಅವನು ಸೂಪರ್ ಸ್ಟಾರ್ ಮಾಡ್ಬೋದು. ಸೊ ಸಂಪೂರ್ಣವಾಗಿ ಸಿನಿಮಾ ಅನ್ನೋದು ನಿರ್ದೇಶಕರ ಮಾಧ್ಯಮ ಆಗಿರುತ್ತೆ. ಹಾಗೆ ರಂಗಭೂಮಿ, ನಾಟಕ ಅನ್ನುವಂಥದ್ದು ಸಂಪೂರ್ಣವಾಗಿ ಅದು ಒಬ್ಬ ಕಲಾವಿದನ, ನ- ನಟನ ಮಾಧ್ಯಮ, ನಟ ಅಥವಾ ನಟಿಯ ಮಾಧ್ಯಮ ಆಗಿರುತ್ತೆ. ಅಂದ್ರೆ ನೀವು ಎಷ್ಟೇ ತಯಾರಿ ನಡೆಸಿದ್ರು, ಎಂಥದ್ದೇ ಕಥೆ ಇದ್ರು, ಎಂಥದ್ದೇ ನಿರ್ದೇಶನ ಯಾರೇ ಮಾಡಿದ್ರು ಕೂಡ ಆ ಒಂದೂವರೆ ಎರಡು ತಾಸಲ್ಲಿ ಆ ಕಲಾವಿದ ಆ ವೇದಿಕೆಯ ಮೇಲೆ ಏನ್ ಪ್ರಸ್ತುತಪಡಿಸ್ತಾನೆ ಅದು ಆ ನಾಟಕದ ಯಶಸ್ಸನ್ನ ನಿರ್ಧಾರ ಮಾಡುತ್ತೆ. ಹಾಗೆ ನಾವು ನಂಬಿರೋದು ಯಾವುದೇ ಮೆಗಾ ಧಾರಾವಾಹಿ, ಟಿವಿ ಧಾರಾವಾಹಿ ಅನ್ನೋದು ಬರಹಗಾರನ ಮಾಧ್ಯಮ.
ಯಾಕಂದ್ರೆ ಇದು ಸಾವಿರ ಸಾವಿರ ಸಂಚಿಕೆಗಳು ಹೋಗುತ್ತೆ. ಪ್ರತಿದಿನ ಒಂದು ಅಂದ್ರೆ ಪ್ರತಿದಿನ ಒಂದು ಅರ್ಧ ಗಂಟೆ ಎಪಿಸೋಡ್, ಅದರಲ್ಲಿ ಇಪ್ಪತ್ಮೂರು ನಿಮಿಷ ಕಂಟೆಂಟ್ ಕೊಡಬೇಕು. ಅಂದ್ರೆ ಪ್ರತಿದಿನ ಅದನ್ನೊಂದು ಸಿನಿಮಾ ತರ ಕೊಡಬೇಕು. ಒಂದು ಕ್ಷಣನೂ ಕೂಡ ಆ ಅವರು ವೀಕ್ಷಕರ ಗಮನ ಆಚೆ ಈಚೆ ಹೋಗದೆ ಇರೋ ತರ. ಯಾಕಂದ್ರೆ ಅವ್ರ ಕೈಲಿ ರಿಮೋಟ್ ಇರುತ್ತೆ. ಇವತ್ತಂತೂ ನಮ್ಗೆ ಗೊತ್ತು, ಮಲ್ಟಿಪಲ್ ಅಂದ್ರೆ ತುಂಬಾ ಚಾನೆಲ್ಗಳಿರುತ್ತೆ. ಆಮೇಲೆ ಇವತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ವೀಕ್ಷಕರಿಗೆ ದೊಡ್ಡ ಚಾಲೆಂಜ್ ಅಂದ್ರೆ ಮೊಬೈಲ್. ಇವತ್ತೆಲ್ಲ ಅಂದ್ರೆ ಹಿರಿಯ ವೀಕ್ಷಕರು ಕೂಡ, ನಮ್ಮ ಅಮ್ಮಂದ್ರು ನಮ್ಮ ಅಜ್ಜಿಯಂದ್ರ ಕೈಲಿ ಕೂಡ ಸ್ಮಾರ್ಟ್ ಫೋನ್ ಇರುತ್ತೆ. ಇಲ್ಲೇನೋ ಸ್ವಲ್ಪ ಬೇಜಾರಾಯ್ತು ಅಂದ್ರೆ ಅವ್ರ ಆ ಕಡೆ ಹೋಗ್ತಾರೆ. ಸೊ ಅಂಥ ಯುಗದಲ್ಲಿ ನಾವು ಕತೆ ಹೇಳಬೇಕು ಅಂದ್ರೆ ಗಟ್ಟಿ ಬರಹಗಾರರು ಇರಬೇಕು. ನಮ್ಮ ಸುದೈವ ಅಂದ್ರೆ ನಮ್ಮ ಟೀಮು, ನಾವು ಈ ಆರು ಏಳೆಂಟು ವರ್ಷದಲ್ಲಿ ಅದ್ಭುತವಾದ ಬರಹ ಬರಹಗಾರರು ನಮ್ಮ ಜೊತೆಗಿದ್ದಾರೆ. ಆ ಸತ್ಯಕ್ಕಿ ಅವರು ನಮ್ಮ ಜೊತೆ ಜೊತೆಯಲ್ಲಿ ಜೋಡಿ ಹಕ್ಕಿ, ಪುಟ್ಟಕ್ಕನ ಮಕ್ಕಳು ಇದನ್ನೆಲ್ಲ ಬರೆದಿರುವಂಥ ಸತ್ಯಕ್ಕಿ ಅವರು ಈಗಲೂ ಕೂಡ ಮೂರ್ನಾಲ್ಕು ಧಾರಾವಾಹಿ ನನ್ನ ಮಗ ಬರಿತಾ ಇದ್ದಾರೆ. ನಮ್ಮ ರಾಕೇಶ್ ಅವರು, ರಾಕೇಶ್ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ, ಹಳೆ ಬೇವರ್ಸಿ ಅಂದ್ರೆ ಗೊತ್ತಾಗುತ್ತೆ. ಅವರು ಅದ್ಭುತವಾದಂತಹ ಬರಹಗಾರ. ಅವ್ರು ನಮಗೆ ಅಣ್ಣಯ್ಯ ಅಣ್ಣಯ್ಯ ಆಮೇಲೆ ಭೂಮಿಗೆ ಬಂದ ಭಗವಂತ ಬರೆದ್ರು. ಜೊತೆಗೆ ಈಗ ಶ್ರಾವಣಿ ಸುಬ್ರಹ್ಮಣ್ಯ ಅನ್ನುವಂಥ ಧಾರಾವಾಹಿ ಬರೀತಿದ್ದಾರೆ. ಸಾಕಷ್ಟು ಹೊಸ ಧಾರಾವಾಹಿಗಳಿಗೂ ಬರೀತಾ ಇದ್ದಾರೆ. ಮಹೇಶ್ ರಾವ್ ಅವರು ನಮಗೆ ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್ ಅಂತ ಸಿನಿಮಾನ ನಿರ್ದೇಶನ ಮಾಡಿದವರು ಯಶ್ ಅವರಿಗೆ. ಆ, ಕಿರುತೆರೆಯಲ್ಲಿ ಒಂದು ಒಂದು ಬಹಳ ಶಕ್ತಿ ಅವರು ಬರಹಗಾರರಾಗಿ. ಅವರು ಕೂಡ ಅಮೃತಧಾರೆ ಸೇರಿದಂತೆ ನಮಗೆ ಮೂರ್ನಾಲ್ಕು ಧಾರಾವಾಹಿಗಳನ್ನು ಅವ್ರು ಬರ್ಕೊಡ್ತಾ ಇದ್ದಾರೆ. ಸುಷ್ಮಾ ಮೂಡುಬಿದಿರೆ ಅವರು, ಹಾಗೇನೆ ಯಶಾ ಶೆಟ್ಟಿ ಅವರು. ಅಂದ್ರೆ ಈ ಎಲ್ಲ ಬರಹಗಾರರ ಒಂದು ಶಕ್ತಿನೇ ನಮ್ಮ ಈ ಧಾರಾವಾಹಿಗಳನ್ನ ಇವತ್ತು ಇಷ್ಟು ಮಟ್ಟಕ್ಕೆ ಜನಪ್ರಿಯಗೊಳಿಸಿರುವಂತದ್ದು ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಹಾಗೇನೆ ಇನ್ನೊಂದು ಖುಷಿ ಏನಂತ ಹೇಳಿದ್ರೆ, ಉಮಾಶ್ರೀ ಅವರಂತಹ ಮೇರು ನಟಿ, ರಾಜೇಶ್ ನಟರಂಗ ಅವರಂತ ಕಲಾವಿದರು, ಹಿಂದೆ ಅನಿರುದ್ಧ ಅವರು ನಮ್ಮ ಜೊತೆ ಕೆಲಸ ಮಾಡಿದ್ರು, ಶ್ರೀನಿವಾಸ್ ಮೂರ್ತಿ ಅವರು, ಮುಖ್ಯಮಂತ್ರಿ ಚಂದ್ರು ಅವರು, ಅಂದ್ರೆ ಈ ತರದ ಎಲ್ಲ ಹಿರಿಯ ಕಲಾವಿದರಿಂದ ಹಿಡಿದು ನಮ್ಮ ಡ್ರಾಮಾ ಜೂನಿಯರ್ಸ್ ನಿಂದ ಬಂದಂತಹ ಸಿಹಿ, ನೀವೆಲ್ಲರೂ ಇಷ್ಟಪಟ್ಟಿದ್ರಿ, ಆ ಮಗುವಿನ ತನಕ ಬೇರೆ ಬೇರೆ ವಯೋಮಾನದ ಬೇರೆ ಬೇರೆ ತರದ ಪ್ರತಿಭೆಗಳು, ಕಲಾವಿದರು ನಮ್ಮ ಜೊತೆ ಕೆಲಸ ಮಾಡ್ತಾರೆ. ಆಮೇಲೆ Zee ಕನ್ನಡ ಅನ್ನುವಂಥದ್ದು ಅದು ಬರಹಗಾರರಿಗಿರ್ಬೋದು, ನಿರ್ದೇಶಕರಿಗಿರ್ಬೋದು, ನಿರ್ಮಾಪಕರಿಗಿರ್ಬೋದು, ಅಥವಾ ಚಾನಲ್ ಒಳಗಡೆ ಕೆಲಸ ಮಾಡುವಂತಹ ನಮ್ಮಂತಹ ಆ, ಏನು ಕೆಲಸಗಾರರಿಗಿರ್ಬೋದು, ಇದು ಪ್ರತಿಭೆಗಳನ್ನ ಹುಡುಕಿ ಗಣಿಗಾರಿಕೆ ಮಾಡಿ ಅವರನ್ನ ಒಂದು ಅವರಿಗೊಂದು ಹೊಳಪು ಕೊಟ್ಟು ಅವ್ರನ್ನ ಮುಂದೆ ಬಿಡುವಂತಹ ಒಂದು ವೇದಿಕೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂದ್ರೆ ನಾವು ಪ್ರತಿ ವರ್ಷ ಆ, ನಮ್ಮ ಚಾನಲ್ಗೆ ನಾವು ಏನು ಟ್ಯಾಲೆಂಟ್ಗಳನ್ನ ತಗೊಳ್ಳೋದು, ಪ್ರತಿಭೆಗಳನ್ನ ಸೆಲೆಕ್ಟ್ ಮಾಡೋದಕ್ಕೋಸ್ಕರ ಕ್ಯಾಂಪಸ್ ಇಂಟರ್ವ್ಯೂಗಳಿಗೆ ಹೋಗ್ತೀವಿ. ಅಲ್ಲಿ ಆ ಕಾಲೇಜ್ಗಳಲ್ಲಿ ಅದು ಏನು ಉಜಿರೆ ಎಸ್ ಡಿ ಎಂ ಇರ್ಬೋದು ಅಥವಾ ಆಳ್ವಾಸ್ ಇರ್ಬೋದು, ಮೂಡುಬಿದ್ರೆ, ಅಂದ್ರೆ Zee ಕನ್ನಡ ಅಂದ ತಕ್ಷಣ ಅಲ್ಲಿ ಮಕ್ಕಳು ಅವ್ರು ತೋರಿಸುವಂತಹ ಒಂದು ಆ, ಏನು ಉತ್ಸಾಹ ನಮ್ಮನ್ನ ಇನ್ನೂ ಅಂದ್ರೆ ಅಂದ್ರೆ ಹೊಸ ಪ್ರತಿಭೆಗಳನ್ನ ಹುಡುಕೋದಕ್ಕೆ ನಮ್ಗೆ ತುಂಬಾ ಸಹಾಯ ಮಾಡುತ್ತೆ. ಹೀಗೆ ಅಂದ್ರೆ ಇದೊಂದು ನಾನು ಇಷ್ಟೆಲ್ಲ ಏನಕ್ಕೆ ಹೇಳಿದೆ ಅಂತಂದ್ರೆ, ಇದೊಂದು ಈ ಕಟ್ಟುವ ಕೆಲಸ ಇದೆಯಲ್ಲ, ಇದು ತುಂಬಾ ನಿರಂತರವಾಗಿ ಪ್ರತಿದಿನ ಬಹಳ ಸೂಕ್ಷ್ಮವಾಗಿ ನಡ್ಕೊಂಡು ಬಂದಿದೆ. ಇದೆಲ್ಲದರ ಜೊತೆಗೆ ನಾವು ಕೊಟ್ಟಂತ ಕಾರ್ಯಕ್ರಮಗಳನ್ನ ಜನ ಇಷ್ಟಪಟ್ಟಿರೋದು ಮತ್ತು ನಮಗೂ ಮತ್ತು ವೀಕ್ಷಕರಿಗೂ ಮಧ್ಯೆ ಒಂದು ಕೊಂಡಿಯಾಗಿ, ಸೇತುವೆಯಾಗಿ ನೀವುಗಳೆಲ್ಲ ಜೊತೆಗೆ ನಿಂತಿರೋದು ಇವತ್ತಿಗೂ ಕೂಡ. ಅಂದ್ರೆ ಖುಷಿಯ ವಿಷಯ ಏನಂತ ಹೇಳಿದ್ರೆ, ಯಾವುದೋ ಟಿವಿ ಚಾನಲಿನ ಚಾನಲ್ ಇಂದ ಇರ್ಬೋದು, ಯಾವುದೋ ಪತ್ರಿಕೆಯಿಂದ ಇರ್ಬೋದು, ಅಥವಾ ನಮ್ಮ ಡಿಜಿಟಲ್ ಮೀಡಿಯಾದ ನಿಮ್ಮ ಟ್ರೋಲ್ ಪೇಜ್ಗಳಿರ್ಬೋದು, ಯೂಟ್ಯೂಬ್ ಚಾನಲ್ನವ್ರು ಇರ್ಬೋದು, ಪ್ರತಿದಿನ ನಮಗೆ ಕಾಲ್ ಮಾಡ್ತಾನೆ ಇರ್ತಾರೆ. ನಾವು ಇದ್ರ ಬಗ್ಗೆ ಏನೊಂದು ಸ್ಟೋರಿ ಮಾಡಬೇಕು ಅಂತಿದೀವಿ, ಅವರ ಕಲಾವಿದರು ನಿರ್ದೇಶಕರದ್ದು ನಮಗೆ ಸಂಪರ್ಕ ಮಾಡ್ಕೊಡಿ ಹೀಗೆ ಅಂತ. ಆಮೇಲೆ ಪ್ರತಿದಿನ ಅಂದ್ರೆ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಒಂದಲ್ಲ ಒಂದು ಸುದ್ದಿ, ಒಂದು ವರದಿ, ಒಂದು ಸ್ಟೋರಿ ನಮಗೆ ಬರ್ತಾನೆ ಇರುತ್ತೆ. ಸೊ ಅಂದ್ರೆ ಒಟ್ಟಾರೆಯಾಗಿ ನಮ್ಮ ಕಾರ್ಯಕ್ರಮಗಳನ್ನ, ಝೀ ವಾಹಿನಿಯನ್ನ ನೀವೆಲ್ಲ ಸೇರಿ ತುಂಬಾ ಜೀವಂತವಾಗಿ, ತುಂಬಾ ಆಕ್ಟಿವ್ ಆಗಿ ಲವಲವಿಕೆಯಿಂದ ಇಟ್ಟಿದ್ದೀರಿ. ಹೀಗಾಗಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಈಗ ಝೀ ಕನ್ನಡದ ಇನ್ನೊಂದು ಏನು ಇನ್ನೊಂದು ಚಿಗುರು Zee Power ಪ್ರಾರಂಭ ಮಾಡ್ತಾ ಇದ್ದೀವಿ ಇದೆ ಇಪ್ಪತ್ತೈದನೇ ತಾರೀಕಿನಿಂದ. ಆಗ್ಲೇ ಭಾಸ್ಕರ್ ಅವ್ರು ಹೇಳಿದ್ರು ಪವರ್ ಅಂತ ಹೆಸರು ಯಾಕೆ ಇಟ್ಟಿದೀವಿ ಅಂತ. ಆಗ್ಲೇ ಹೇಳಿದಾಗೆ ನಾವು ಒಂದಿಷ್ಟು ಒಂದೊಂದು ಒಂದು ನಾಲ್ಕೈದಾರು ಹೆಸರುಗಳನ್ನ ಆಯ್ಕೆ ಮಾಡಿಕೊಂಡು ಪುನಃ ಅದನ್ನ ವೀಕ್ಷಕರ ಹತ್ರ ನಮ್ಮ ರಿಸರ್ಚ್ ಮಾರ್ಕೆಟಿಂಗ್ ಟೀಮ್ನವ್ರು ತಗೊಂಡು ಹೋದಾಗ, ಅಂದ್ರೆ ಯುನಾನಿಮಸ್ ಆಗಿ ಯಾವುದೇ ಅನುಮಾನ ಇಲ್ಲದೆ ಒಂದು ಚಿಕ್ಕ ಮಗುವಿಂದ ಒಂದು ಹಿರಿಯ ವೀಕ್ಷಕರ ತನಕ ಅಮ್ಮಂದ್ರು ಅಪ್ಪಂದ್ರು ಎಲ್ಲರೂ ಬಾಯಿಂದ ಬಂದಿದ್ದು ಪವರ್ ಅಂತ. ಅಂದ್ರೆ ಕರ್ನಾಟಕದಲ್ಲಿ ಇವತ್ತಿಗೂ ಕೂಡ ಒಂದು ಮನರಂಜನೆ, ಎಂಟರ್ಟೈನ್ಮೆಂಟ್ ಅಂತ ಬಂದ ತಕ್ಷಣ ಟಾಪ್ ಆಫ್ the mind ಮೊದಲು ಬರೋ ಹೆಸರು ಅಪ್ಪು ಅವ್ರದ್ದು. ಹೀಗಾಗಿ ಆಮೇಲೆ ಅವ್ರಿಗೆ ಆ ಪವರ್ ಅಂದ ತಕ್ಷಣನೇ ಒಂದು ಒಂದು ನಮ್ಮಲ್ಲಿ ಒಂದು ಒಂದೇನೋ ಒಂದು ಶಕ್ತಿ ಅಥವಾ ಒಂದು ಮಿಂಚು, ಒಂದು ಸಂಚಾರ ಆಗುತ್ತೆ. ಹೀಗಾಗಿ ಈ ವಾಹಿನಿಗೆ ಅದೇ ಹೆಸರು ಸೂಕ್ತ ಅನ್ನುವಂಥ ಅಭಿಪ್ರಾಯ ಬಂದಿದ್ರಿಂದ ನಾವು ಆ ಹೆಸರನ್ನ ಇಟ್ಕೊಂಡಿದೀವಿ.
ಆನ್ ಏರ್ ಹೋಗ್ತಿದೆ. Almost two seventy five episodes, three hundred ಹತ್ರ ಹೋಗ್ತಿದ್ವಿ. ಬಹುಶಃ ಅದನ್ನು ನನ್ನನ್ನು ಕರೆದು ಕೊಟ್ಟಾಗ ನನಗೆ ತುಂಬ ಟೆನ್ಷನ್ ಇತ್ತು. As an actor almost twenty five years ಬದುಕಿದ್ದೀನಿ. Producer ಆಗಿ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಟೆನ್ಷನ್ ಇತ್ತು. ಬಟ್ ನೀವೊಂದು ಮಾತು ಹೇಳಿದ್ರಿ, ಎನರ್ಜೆಟಿಕ್ ಅಂತ, ತುಂಬ ಪವರ್ಫುಲ್ ಇದಾಗಿ ಕೆಲಸ ಮಾಡ್ತೀನಿ ಅಂತ. ಬಟ್ ಅದಕ್ಕೆ ಕಾರಣ ನೀವೆಲ್ಲರೂ. So thank you so much. ಯಾವಾಗಲೂ ಅಷ್ಟೇ, ನೀವು ಲಾಸ್ಟ್ ಟೈಮ್ ಹೇಳುವಾಗ್ಲೂ ಓಕೆ ಹೊಸ ಚಾನಲ್ ಬರ್ತಿದೆ ಮಾಡೋಣ, ಈ ಥರ ಅದರಷ್ಟು ಟೆನ್ಷನ್ ಇರಲ್ಲ ಅಂತ ಹೇಳಿದ್ರಿ. ಬಟ್ ಆ ಥರದ್ದು ಏನೂ ಮಾಡಿಲ್ಲ, ಅದಕ್ಕಿಂತ ಹೆಚ್ಚು ಟೆನ್ಷನ್ ಕೊಟ್ಟಿದ್ದಾರೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಹೊಸದಾಗಿ ಒಂದು ಚಾನೆಲ್ ಬರ್ತಿದೆ, ಏನೋ ಒಂದು ಬಂದ್ಬಿಡತ್ತೆ ಅಥವಾ ಏನೋ ಒಂದು ಆಗ್ಬಿಡತ್ತೆ, ಆ ಥರದ್ದು ಏನೂ ಆಗಿಲ್ಲ. ತುಂಬಾ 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 ಎಫರ್ಟ್ಸ್ಗಳು. ಆಮೇಲೆ ಸಾಕಷ್ಟು ಅಂದ್ರೆ ಇವಾಗ ಝೀಗೆ Zee Power ಅದೇ ಟಕ್ಕರ್ ಅನ್ನೋ ಲೆವೆಲಿಗೆ ನಮ್ಮ ಹತ್ರ ಕೆಲಸ ಮಾಡಿಸಿದ್ದಾರೆ. ಒಂದೊಂದು ಸೀನ್ ಇರಬಹುದು ಅಥವಾ ಏನೇ ಕಂಟೆಂಟ್ ಇರಬಹುದು, ಅಥವಾ ಒಂದು ಸೀನ್ ಇವಾಗ ಇದು ಸರಿ ಹೋಗಿಲ್ಲ, ಇಲ್ಲೇನೋ ಒಂದು ಪ್ಯಾಚ್ ಬೇಕು, ಇಲ್ಲೇನೋ ಒಂದು ವಿಚಾರ ಬೇಕು, ಇನ್ನೂ ನಡೀತಿದೆ ಅದು. ಅಂಡ್ ಅದ್ರ ಬಗ್ಗೆ ಖಂಡಿತವಾಗ್ಲೂ ನಮಗ್ ಬೇಜಾರಿಲ್ಲ. ಯಾಕೆ ಅಂತಂದ್ರೆ the best ಯಾವಾಗ ಬರುತ್ತೆ ಅಂತಂದ್ರೆ ಈ ಥರದ ಒಂದು ಡಿಸ್ಕಷನ್ಸ್ ಅಥವಾ ಈ ಥರದ್ದು ಏನೋ ಒಂದು ಕಂಟೆಂಟ್ ವಿಚಾರದಲ್ಲಾಗ್ಲಿ ಅಥವಾ ಶೂಟ್ ವಿಚಾರದಲ್ಲಾಗ್ಲಿ ಅದನ್ನ ಅವ್ರು ನಮ್ಮ ಹತ್ರ ತೆಗೆಸ್ದಾಗ ಮಾತ್ರ ಅದು the best ಆಗೋದಕ್ಕೆ ಸಾಧ್ಯ. ಹಾಗಾಗಿ ಝೀ ನಂಬರ್ ಒನ್ ಆಗಿದೆ. Zee Power ಕೂಡ ಒಂದು ದಿನ ನಂಬರ್ ಒನ್ ಆಗುವಂತ ಎಲ್ಲಾ ಸಾಧ್ಯತೆಗಳು, and that is because of the whole team.
Power ಪವರ್ನ ಪವರ್ಫುಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ. ಆ, ಹಾಗಂತ ಯಾವುದೇ ಕಾರಣದಲ್ಲೂ ಬಡ್ಜೆಟ್ ವೈಸ್ ಆಗಿರ್ಲಿ ಅಥವಾ ಮೇಕಿಂಗ್ ವೈಸ್ ಆಗಿರ್ಲಿ ಅಥವಾ ಸ್ಟೋರಿ ಲೈನ್ ಅಲ್ಲಿ ಆಗಿರ್ಲಿ, ಇದು ಹೊಸ ಚಾನಲ್ ಅಥವಾ ಏನೋ ಈಗ ಹುಟ್ತಾರೋ ಮಗು ಅನ್ನೋ ರೀತಿ ಯಾವತ್ತೂ ಯಾರೂ ಟ್ರೀಟ್ ಮಾಡಿಲ್ಲ. ಝೀಗೆ ಎಷ್ಟು ಎಫರ್ಟ್ ಎಫರ್ಟ್ ಹಾಕ್ತಾರೋ ಅದಕ್ಕಿಂತ ಜಾಸ್ತಿ ಆಕ್ಚುಲಿ ಪವರ್ಗೆ ಎಫರ್ಟ್ ಹಾಕ್ತಿದ್ದಾರೆ. ನಾವಾದ್ರೂ ಆರ್ಟಿಸ್ಟ್ ಒಂದ್ ಅವರ್ ಎರಡು ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ಬೋದು, ಹೋಗ್ಬೋದು, ಮಲ್ಕೋಬಹುದು, ಬೆಳಗ್ಗೆ ಎದ್ದು ಬರ್ಬೋದು. ಬಟ್ ಚಾನಲ್ ಅವರು ಇವತ್ತಿನ ಆಗೋ ಸೀನ್ಗೂ ಬಂದು ಸ್ಪಾಟ್ ಅಲ್ಲಿ ಕುತ್ಕೊಂಡು ಕರೆಕ್ಷನ್ಸ್ ಮಾಡ್ತಾರೆ. ನಾಳೆ ಆಗೋ ಸೀನ್ಸ್ಗೆ ಫಸ್ಟ್ ಸೀನ್ ಯಾವ್ದಿರುತ್ತೋ ಅದನ್ನ ಕುತ್ಕೊಂಡು ಕರೆಕ್ಷನ್ ಮಾಡ್ತಿರ್ತಾರೆ. ಅವ್ರಗಳಿಗಂತೂ ಹ್ಯಾಟ್ಸ್ ಆಫ್. ಚೇತನ್ ಸರ್, ಸ್ವಾತಿ ಅವರಾಗಿರ್ಬೋದು, ರಕ್ಷಾ ಅವರಾಗಿರ್ಬೋದು, ಪ್ರತಿದಿನ ಶೂಟ್ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಜೊತೆ ಕೂತಿರ್ತಾರೆ. ಅಂಡ್ ಅವ್ರಗಳ ಸಪೋರ್ಟ್ ಇರೋದ್ರಿಂದಾನೇ ಅವರನ್ನ ನೋಡಿ, ಅವರ ಒಂದು ಹುಮ್ಮಸ್ಸನ್ನ ನೋಡಿ ನಮಗೂ ಇನ್ನೂ ಕೆಲಸ ಮಾಡೋದಕ್ಕೆ ಜಾಸ್ತಿ ಹುಮ್ಮಸ್ ಬರುತ್ತೆ. ಚಾನಲ್ ಅವ್ರು ಎಲ್ಲೋ ಕೂತ್ಕೊಂಡು ಅಷ್ಟು ಆಫೀಸಲ್ಲೂ ಕೂತ್ಕೊಂಡು ಬರ್ದು ಕಳಿಸ್ಬೋದು, ಬಟ್ ಸ್ಪಾಟ್ ಬಂದು ನಿಂತು ಕರೆಕ್ಷನ್ ಮಾಡ್ತಾರೆ. ಸೊ ಅಷ್ಟು ಎಫರ್ಟ್ಸ್ ಹಾಕ್ತಿರೋ ಚಾನಲ್ ಅವರು ನಮ್ಮನ್ನ ಸೆಲೆಕ್ಟ್ ಮಾಡಿ ಈ ಒಂದು ಹೀರೋ ಪಾತ್ರ, ಹೀರೋಯಿನ್ ಪಾತ್ರ ಕೊಟ್ಟಿದ್ದಾರೆ ಅಂದಾಗ ನಾವು ಅಷ್ಟು ಎಫರ್ಟ್ ಹಾಕಿಲ್ಲ ಅಂದ್ರೆ ಅದು ಸಾಲದಿಲ್ಲ. ಅಂಡ್ ಸರ್ ಹೇಳಿದಾಗೆ ಕಮಲಿ, ಅಮೃತಧಾರೆ, ಈಗ ಆ, ಶುಭಸ್ಯ ಶೀಘ್ರ. ಅಂಡ್ ಟೈಟಲ್ ಅಂತೂ ತುಂಬಾ ಟಂಗ್ ಟ್ವಿಸ್ಟರ್ ಸರ್, ಶುಭಸ್ಯ ಶೀಘ್ರಂ. ನಾನು ತುಂಬಾ ಹೇಳಿ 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 ಈಗ ಒಂಚೂರು ಕ್ಲಾರಿಟಿ ಬಂದಿದ್ದೀನಿ ಆಕ್ಚುಲಿ. ಅಂಡ್ ಅದಕ್ಕೂ ಮುಂಚೆ ಗಟ್ಟಿ ಮೇಳಕ್ಕೂ ನನಗೂ ಒಂದು ನಂಟಿದೆ. ಗಟ್ಟಿ ಮೇಳ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿದ್ದೆ. ಅಂಡ್ ಕರೆದು ಮಾತಾಡಿಸಿ ಅಲ್ಲೊಂದು ಒನ್ ಡೇ ಕ್ಯಾರೆಕ್ಟರ್ ಒಂದು ಮಾಡಿದೆ. ಅದಾದ ನಂತರ ಸಿಕ್ಕಿದ್ದು ಕಮಲಿ, ಅಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್. ಅದಾದ ನಂತರ ಸಿಕ್ಕಿದ್ದು ಅಮೃತಧಾರೆ, ಅದರಲ್ಲಿ ವಿಲ್ಲನ್. ಅಂಡ್ ಈಗ ಶುಭಸ್ಯ ಶೀಘ್ರಮಲ್ಲಿ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ನಾನು ಝೀ ಅವ್ರಿಗೆ ಹೇಳಿದ್ದೆ, ನನಗೆ ಇಟ್ಕೊಂಡು ಏನಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಿ, ನಾನು ರೆಡಿ ಇದ್ದೀನಿ ಅಂತ. ಅದರ ಒಂದು ಪ್ರತಿಫಲನೇ ಇದು. ಅವಾಗಿಂದ ಹೇಳ್ಕೊಂಡ್ ಬರ್ತಾ ಇದೀನಿ, ಮುಂದಕ್ಕೂ ಅದನ್ನೇ ಹೇಳ್ತೀನಿ. ಅಂಡ್.
ಅಲ್ಲಿ ವರ್ಕ್ ಮಾಡೋವಾಗ as in Zee Kannada and ನಾವು ಒಂದು ಹುಚ್ಚತನ ಇದೆ. ಆ್ಯಂಡ್ ಆ ಹುಚ್ಚತನನ ನಮ್ಮ ತಲೆಯಲ್ಲೂ ತುಂಬಿಟ್ಟಿದ್ದಾರೆ. ಎವ್ರಿ ಡೇ is like ಏನೋ ಒಂದು ಚೆನ್ನಾಗಿ ಮಾಡಬೇಕು, ಇನ್ನೊಂದು ಚೆನ್ನಾಗಿ ಮಾಡಬೇಕು, ಎವ್ರಿ ಸ್ಟೆಪ್ ನಮ್ಮ ಮೈಲ್ ಸ್ಟೋನ್ಸ್ನೇ ನಾವು ಬೀಟ್ ಮಾಡಬೇಕು ಅಂತ ನಮ್ಮ ತಲೆಯಲ್ಲೂ ತುಂಬಿದ್ದಾರೆ. ನಮಗೂ ಅದೇ ಮಾಡಬೇಕು ಅಂತ ಯಾವಾಗಲೂ. And Zee is always second family. ಯಾವಾಗಲೂ ನಮ್ಮನೆ ಕೆಲಸ ಮಾಡ್ತಾ ಇದೀವಿ ಅಂತ ಅನ್ಸುತ್ತೆ, ಒಂದಿನ ತ್ರಾಸ ಅನ್ಸಲ್ಲ. And yes, I just want to say thank you for the opportunity.